ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. Weight loss video daily video ನಿಲ್ಲಿಸ್ಬಿಟ್ಟಿದ್ದೆ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ಮುಂದುವರಿಸಿ. ನಾವು 2 ಕೆಜಿ ಸಣ್ಣ ಆದ್ವು, 15 ಕೆಜಿಲಿ 10 ದಿವಸದಲ್ಲಿ 3 ಕೆಜಿ ಸಣ್ಣ ಆದ್ವು, ನಿಮ್ಮದು ವೆಯ್ಟ್ ಲಾಸ್ ಪೌಡರ್ ಬೇರೆ ನಾವು ತೊಗೊಳ್ತಾ ಇದ್ದೀವಿ ಅಂತ ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ನೀವು ವೀಡಿಯೋ ನೋಡ್ಬೋದು ಕಮೆಂಟ್ ಮಾಡಿರೋದು. ಯಾರೋ ಒಬ್ಬರು ನನ್ನ ವೆಯ್ಟ್ ಲಾಸ್ ಪೌಡರ್ನ ಏಪ್ರಿಲ್ 1ನೇ ತಾರೀಕಿಂದ ಇವತ್ತು 16ನೇ ತಾರೀಕುವರೆಗೂ ತೊಗೊಂಡಿದ್ದೀವಿ, ಇನ್ನು 15ನೇ ತಾರೀಕುವರೆಗೂ ತೊಗೊಂಡಿದ್ದೀವಿ. 2 ಕೆಜಿ ಸಣ್ಣ ಆಗಿದ್ದೀವಿ. 68 ಇದ್ದೆ, ಇವಾಗ 62ಕ್ಕೆ ಬಂದಿದ್ದೀನಿ ಅಂತ ಒಂದು ವೀಡಿಯೋದಲ್ಲಿ ಕಮೆಂಟ್ ಮಾಡಿದ್ದಾರೆ. ನೋಡ್ಬೋದು ನೀವು ರೀಸೆಂಟ್ ವೀಡಿಯೋಗೆ. ಹಾಗಾಗಿ ತಿರ್ಗಾ ಶುರು ಮಾಡಿದ್ದೀನಿ. ನನಗೆ ಬೇಡ ಅಂದ್ಕೊಂಡೆ, ಆದರೆ ನಾನು ಕರೆಕ್ಟಾಗಿ ಆಗಿದ್ದೀನಿ. ನಾನು 3 ಕೆಜಿ ಸಣ್ಣ ಆಗಿದ್ದೀನಿ 15 ದಿವಸಕ್ಕೆ. ಆದರೆ ನಂದು ಆರೋಗ್ಯ ಪೌಡರು ತೊಗೊಳ್ತಾ ಇರ್ತೀನಿ, ಇಷ್ಟು ತೊಗೊಳ್ತೀನಿ ಆರೋಗ್ಯ ಪೌಡರು. ಬೇಕಾದವರು ಲಿಂಕ್ ಇದೆ, ಮನೇಲೇ ಮಾಡ್ಕೊಳ್ಬೋದು. ಇಲ್ಲ ಅಂತ ಅಂದರೆ ಆರ್ಡ್ರ್ ಕೊಟ್ಟರೆ ನಾನು ಕಳಿಸ್ಕೊಡ್ತೀನಿ. ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಅಲ್ಲಿಗೆ ನೀವು ಕಳಿಸ್ಬೋದು. ಏನಿಲ್ಲ, ಒಂದು ಸ್ಪೂನ್ ನೀರಿಗೆ ಹಾಕ್ಕೊಳ್ಳೋದು. ಒಂದು ಸ್ಪೂನ್ ನೀರಿಗೆ ಹಾಕ್ಕೊಂಡು ನಾವೆಷ್ಟು ಬಿಸಿ ಕುಡಿತೀವಿ ಅಷ್ಟು ಬಿಸಿ ನೀರು ಬೆಳಗ್ಗೆ ಖಾಲಿ ಹೊಟ್ಟೆಗೆ. ನಾನು ಎದ್ದೆ, ನಂದು ವಾಶ್ರೂಮು, ಮುಖ ತೊಳೆಯೋದು ಏನೇನಿದೆ ಎಲ್ಲ ಮುಗಿಸ್ಕೊಂಡೆ. ಇವಾಗ ಇದನ್ನು ಕುಡಿದ್ಬಿಟ್ಟು ವಾಕಿಂಗ್ ಹೋಗ್ತೀನಿ. ವಾಕಿಂಗ್ ಹೋಗೋದೆಲ್ಲ ತೋರ್ಸೋಕ್ಕಾಗಲ್ಲ, ಡೈಲಿ ಅದೇ ತೋರಿಸ್ಬೇಕಾಗತ್ತೆ, ವೀಡಿಯೋ ಲೆಂತಿ ಆಗೋಗುತ್ತೆ. ಇದನ್ನು ಕುಡಿದ್ಬಿಟ್ಟು ಹಿಂಗೆ ಕಲಸಿದ್ರೆ ನೋಡಿ ಈ ಥರ ಬರುತ್ತೆ. ನಾನು 12 ಐಟಮ್ ಹಾಕಿರ್ತೀನಿ ಇದಕ್ಕೆ. ಇದರಿಂದ ನಿಜವಾಗ್ಲೂ ಎಷ್ಟು ಆರೋಗ್ಯ ಇದೆ ಅಂತ ಅಂದರೆ, ನಾನು 12 ಐಟಮ್ ಏನೇನು ಹಾಕಿದ್ದೀನಿ ಅಂತ ನೀವು ವೀಡಿಯೋದಲ್ಲಿ ನೋಡ್ಬೋದು, ವೀಡಿಯೋ ಇದೆ. ಇದನ್ನು ಕುಡಿದ್ಬಿಟ್ಟು ನಾನು ವಾಕಿಂಗ್ ಓಟ್ ಬಂದು ಮತ್ತೆ ಸಿಗ್ತೀನಿ. ಇವತ್ತೆಲ್ಲ ಏನೇನು ಅಡುಗೆಗೆ ಅಂತ ನೆನೆಸ್ಕೊಂಡಿದ್ದೀನಿ ನೋಡಿ. ಕಾಬೂಲ್ ಕಡಲೆಕಾಳು ನೆನೆಸ್ಕೊಂಡಿದ್ದೀನಿ, ಸ್ವಲ್ಪ ಉಸ್ಲಿ ಮಾಡೋಣ ಅಂತ. ಇವತ್ತು ಸ್ಪೆಷಲಲ್ಲಿ ಸ್ಪೆಷಲ್ಲು ಒಂದು ತುಂಬ ಒಳ್ಳೆಯದು, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದೊಂದು ಕಿಚಡಿ ಅಂತ ಆದರೂ ಹೇಳ್ಬೋದು, ಗಂಜಿ ಅಂತಾದರೂ ಹೇಳ್ಬೋದು, ಏನೋ ಒಂದು ಅದು ಏನು ಬೇಕಾದರೂ ಹೇಳ್ಬೋದು, ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದದು. ಅದರದ್ದು ಇವತ್ತು ತಿಂಡಿ ಮಾಡ್ತಾಯಿದ್ದೀನಿ, ಏನು ಅಂತ ನೋಡೋಣ. ಇವಾಗ ನಾನು ಇದು ಕುಡಿದ್ಬಿಟ್ಟು ವಾಕಿಂಗ್ ಓಟ್ ಬಂದು ಮತ್ತೆ ನಿಮಗೆ ಸಿಗ್ತೀನಿ ನಾನು. ನೋಡಿ ಈ ಕಡೆ ಮಧ್ಯಾಹ್ನಕ್ಕೆ ಬಾರ್ಲಿ ಗಂಜಿ. ಎಲ್ಲರೂ ಕೇಳ್ತಾ ಇರ್ತೀರ ಬಾರ್ಲಿನ ಹೇಗೆ ಗಂಜಿ ಮಾಡ್ಕೊಳ್ಳೋದು ಅಂತ. ಇದು ಬಾರ್ಲಿ ಅಕ್ಕಿ ಈ ಥರ ಇರುತ್ತೆ. ಅದನ್ನು ಮಿಕ್ಸಿಗೆ ಹಾಕ್ಕೊಂಡ್ರೆ ಈ ಥರ ನೈಸಾಗಿ ಪೌಡ್ರ್ ಆಗುತ್ತೆ. ಆ ಪೌಡ್ರನ್ನ ನಾನು ಡೈಲಿ ಒಂದು ಲೋಟ ಕುಡಿತೀನಿ, ಒಂದು ಲೋಟ ಎರಡು ಲೋಟ ಕುಡಿತೀನಿ ನಾನು. ಬೆಳಗ್ಗೆನೇ ಮಾಡಿಟ್ಕೊಂಬಿಡ್ತೀನಿ, ಇಲ್ದಿರೆ ರಾತ್ರಿಯೇ ಮಾಡಿಟ್ಕೊಳ್ತೀನಿ. ಇಷ್ಟು ಪೌಡ್ರ್ ಹಾಕ್ತೀನಿ. ಇಷ್ಟು ಪೌಡ್ರ್ ಹಾಕಿ ನೋಡಿ, ಈ ಥರ ನೀರು ಹಾಕ್ತೀನಿ, 2 ಲೋಟ ನೀರು ಹಾಕ್ತೀನಿ. ತುಂಬ ನಮಗೆ ಬೇಗ ವೆಯ್ಟ್ ಲಾಸ್ ಆಗುತ್ತೆ. ನೀರು ಕುಡಿಯೋ ಬದಲು ಇದನ್ನು ಕುಡಿಯೋದು ಸ್ವಲ್ಪ ಒಂದು ಗಂಟಾಗತ್ತೆ ಅಂತ ಈ ಕೈಯಲ್ಲಿ ಕಲಿಸ್ಬಿಡ್ತೀನಿ. ಕಲಿಸ್ಬಿಟ್ಟು ಉಪ್ಪೇನೂ ಹಾಕಲ್ಲ, ಮುಚ್ಚಿಟ್ಬಿಟ್ಟು ಇನ್ನೇನು ಪ್ರೆಷರ್ ಬರುತ್ತೆ ಅಂದಾಗ ಆಫ್ ಮಾಡಿಬಿಡ್ತೀನಿ ನಾನು. ಅದು ನಮಗೆ ಗಂಜಿ ರೆಡಿಯಾಗಿರುತ್ತೆ. ಇದಿವಾಗ ಇದೊಂದು ರೆಡಿ ಆಗ್ತಿದೆ. ಇನ್ನೊಂದು ನಾನು ಇವತ್ತು ತಿಂಡಿಗೆ, ಬೆಳಗ್ಗೆ ತಿಂಡಿಗೆ ಸ್ಪೆಷಲ್ ಕಿಚಡಿ ಅಂತ ಹೇಳಿದ್ದೆ. ಏನದು ಅಂತ ಹೇಳ್ತೀನಿ ನೋಡಿ. ನಾನು ಏನು ತೊಗೊಂಡಿದ್ದೀನಿ ಅಂತ ಅಂದರೆ, ರಾತ್ರಿಯೇ 1.5 ಸ್ಪೂನು ಮೆಂತೆ ನೆನೆಸ್ಕೊಂಡಿದ್ದೀನಿ. ಮೆಂತೆನ ಒಂದು ಸರಿ ತೊಳ್ಕೊಂಡು ನೆನೆಸಿಟ್ಕೊಂಡಿದ್ದೀನಿ. ಮೆಂತೆ ನಮಗೆ ತುಂಬ ಒಳ್ಳೆಯದು, ವೆಯ್ಟ್ ಲಾಸ್ ಕಡಿಮೆ ಮಾಡುತ್ತೆ, ಕೂದಲಿಗೆ ಒಳ್ಳೆಯದು, ಚರ್ಮಕ್ಕೆ ಒಳ್ಳೆಯದು, ಮಂಡಿ ನೋವಿಗೆ ಒಳ್ಳೆಯದು, ಸೊಂಟ ನೋವಿಗೆ ಒಳ್ಳೆಯದು, ಕಲರ್ ಬರ್ತಾರೆ, ತುಂಬ ಕಲರ್ ಬರ್ತಾರೆ. ಇದು ನಮ್ಮೂರ ಕಡೆ ಎಲ್ಲ ಬಾಣ್ತಿದಿರ ಕೊಡ್ತಾರೆ. ಆದರೆ ನಾನು ಹಾಕ್ತಾಯಿರೋದು ನವಣೆ ಹಾಕ್ತಾಯಿದ್ದೀನಿ. ನವಣೆ ವೆಯ್ಟ್ ಲಾಸಿಗೆ ಚೆನ್ನಾಗಿದೆ, ಒಳ್ಳೆಯದು. ಆದರೆ ಬಾಣ್ತಿದಿರ ಕೊಡೋದಾದರೆ ನೀವು ಅಕ್ಕಿ ಹಾಕಿ. ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಆದರೆ ಕೊಬ್ಬರಿ ಹಾಕಿ. ಬಾಣ್ತಿದಿರ ಕೊಡೋದಾದರೆ ದಿನ ಬೆಳಗ್ಗೆ ಬಾಣ್ತಿದಿರ ಕೊಡಿ, ನಮ್ಮ ಕಡೆ ತುಂಬ ಕೊಡ್ತೀವಿ. ಆವಾಗ ಸೊಂಟ ನೋವು ಬರಲ್ಲ, ಮಂಡಿ ನೋವು ಬರಲ್ಲ. ಎಲ್ಲರೂ ಕೇಳ್ತಾ ಇದ್ದೀರಾ ಮಂಡಿ ನೋವಿಗೆ ಔಷಧಿ ಹೇಳಿ ಔಷಧಿ ಹೇಳಿ ಅಂತಿದ್ದೀರಾ. ಈ ಥರ ಮಾಡ್ಕೊಂಡು ವಾರಕ್ಕೆ 3 ಸರಿ ತೊಗೊಳ್ಳಿ, ನಿಜವಾಗ್ಲೂ ಮಂಡಿ ನೋವು ಕಡಿಮೆ ಆಗುತ್ತೆ. ನಾನು ಇದು ತೊಗೊಂಡಿದ್ದೀನಿ. ನವಣೆ ಅಂತ ಕೇಳಿದ್ರೆ ಎಲ್ಲ ಅಂಗಡಿಲೂ ಸಿಗುತ್ತೆ, ತುಂಬ ರೇಟು ಕಡಿಮೆ ಇದೆ. ನೋಡಿ, 2 ಬಿದ್ದಿದೆ. ಇದರದ್ದು ಗಂಜಿ ಮಾಡ್ಕೊಳ್ಳೋಣ, ಹೇಗೆ ಅಂತ ತೋರಿಸ್ತೀನಿ. ನವಣೆ ನೋಡಿ ಈ ಥರ ಇರುತ್ತೆ, ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ನವಣೆಯಲ್ಲಿ ಪಾಯಸ ಎಲ್ಲ ಮಾಡ್ತಾರೆ. ಇದನ್ನು ಒಂದ್ಸರಿ ತೊಳ್ಕೊಳ್ತೀನಿ ನಾನು. ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ. ನೀವು ಬಾಣ್ತೀರ್ಗಾದರೆ ನೀವು ಇದಾಕಿ, ಕೊಬ್ಬರಿ ಹಾಕಿ, ತೆಂಗಿನಕಾಯಿ ಯೂಸ್ ಮಾಡಲ್ಲ ಬಾಣ್ತಿಯವ್ರಿಗೆ. ಮೆಂತ್ಯ ಗಂಜಿ ತುಂಬ ಒಳ್ಳೆಯದು. ನಂದು ತುಂಬ ಹಳೆ ವಿಡಿಯೋದಲ್ಲಿ, ನಂದು ಇನ್ನೊಂದು ಚಾನಲಲ್ಲೆಲ್ಲ ರೆಸಿಪಿ ಇದೆ, ನೋಡ್ಬೋದು. ಇದು ನಾವು ಮಾಡ್ತಿರೋದು ನವಣೆಯಲ್ಲಿ, ಅಕ್ಕಿ ಬೇಡ ಅಂತ ಹೇಳಿ. ನೀವು ಇಲ್ಲ ನಂಗೆ ನವಣೆ ಸಿಗ್ತಾ ಇಲ್ಲ ಅಂದರೆ ಅಕ್ಕಿಲಿ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ನೈಸಾಗಿ ರುಬ್ಕೊಳ್ಬೇಕು, ತರ್ತರಿ ಬೇಡ. ನೈಸಾಗಿ ರುಬ್ಕೊಂಡು ಬರ್ತೀನಿ ನಾನೀಗ. ಸ್ಟವ್ ಅಂಟಿಸ್ಕೊಂಡಿದ್ದೀನಿ. ನಾವೇನು ನವಣೆನ ತೊಳೆದಿಟ್ಕೊಂಡಿದ್ವು ಅದು ಹಾಕ್ತೀನಿ. ಇದನ್ನೇನು ನೆನೆಸಿಟ್ಕೊಂಡಿದ್ವು ಮೆಂತೆನ ಅದನ್ನು ಹಾಕ್ತೀನಿ.
ತೆಂಗಿನಕಾಯಿ ರುಬ್ಬಿಟ್ಕೊಂಡಿದ್ವು, ಅದನ್ನು ಹಾಕ್ತೀನಿ. ಅಂದಾಜು ಸ್ವಲ್ಪ ನೀರು, ಅಂದರೆ ಇದು ಗಂಜಿ ಗೊತ್ತಾಗುತ್ತಲ್ಲ ನಿಮಗೆ, ಆ ಥರ ಆಗಬೇಕಿದು. ನಮ್ಮನೆ ಚಿಕ್ಕದು, ನನಗೆ ಕೈಕಾಲು ಇದು ಮಾಡೋಕ್ಕೋದ್ರೆ ಸ್ಟ್ಯಾಂಡಿಗೆ ತಗಲುತ್ತೆ. ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೋಡಿ, ಬಾರ್ಲಿ ಗಂಜಿ ಆಗ್ತಾಯಿದೆ. ಇಷ್ಟು ಪ್ರೆಷರ್ ಬರ್ತಾ ಇದ್ದಾಗ ಆಫ್ ಮಾಡಿಬಿಡ್ತೀನಿ ನಾನು. ಅದು ಪ್ರೆಷರಲ್ಲೇ ಬೆಂದಿರುತ್ತೆ. ಬಾರ್ಲಿ ಗಂಜಿ ರೆಡಿ ಆಯಿತು. ಬೆಳಗ್ಗೆ ಎದ್ದಿನ ಎಲ್ಲ ಕೇಳ್ತಾರೆ, ನಮಗೆ ಮಕ್ಕಳಿದೆ, ನಮ್ಗೆ ಮಾಡೋಕ್ಕಾಗಲ್ಲ, ನಮಗೇನು ಐಡಿಯಾ ಕೊಡಿ, ನಮಗೆ ಕೆಲಸ ಜಾಸ್ತಿ ಅಂತಾರೆ. ಈ ಥರ 5 ನಿಮಿಷದಲ್ಲಿ ನಾವು ಮಾಡ್ಕೊಳ್ಬೋದು. ಈ ಗಂಜಿ ನೀವೆಲ್ರಿಗೂ ಕೊಡ್ಬೋದು. ನಿಮಗೆ ನವಣೆ ಬೇಡ ಅನಿಸಿದ್ರೆ ನೀವು ಇದು ಮಾಡ್ಬೋದು, ಅಕ್ಕಿನ ಯೂಸ್ ಮಾಡ್ಬೋದು. ಸ್ವಲ್ಪ ನೀರು ಹಾಕ್ತೀನಿ. ಇದನ್ನೊಂದು ಸರಿ ಸ್ವಲ್ಪ ಹೌದೋ ಅಲ್ವಂತ ಉಪ್ಪು ಹಾಕ್ಕೊಳ್ಳಿ. ನಾವು ಹಾಗೆ ತಿನ್ನೋದು. ನಿಮಗೆ ಬೇಕು ಅನಿಸಿದ್ರೆ ನೀವು ತೆಂಗಿನಕಾಯಿ ರುಬ್ಬಬೇಕಾದ್ರೇ ಒಂಚೂರು ಶುಂಠಿ, ಒಂಚೂರು ಇದು ಹಸಿಮೆಣ್ಸಿನ್ಕಾಯಿ ಹಾಕಿ ರುಬ್ಕೊಳ್ಬೋದು. ಆದರೆ ನಾವು ಬಾಣ್ತಿದಿರಿಗೆ ಮೆಂತೆ ಗಂಜಿ ಇದೇ ಥರ ಮಾಡೋದು, ಅದಕ್ಕೆ ಏನೂ ಹಾಕಲ್ಲ. ನೋಡಿ, ಈ ಥರ ಆಗಿರುತ್ತೆ, ಹೀಗಿರುತ್ತೆ. ಇದಿವಾಗ 2 ವಿಷಲ್ ಬರಲಿ, ಮುಚ್ಚಿಟ್ಬಿಡೋಣ. ನೋಡಿ, ನಮ್ಮ ಗಂಜಿ ಆಗಿದೆ, ಪ್ರೆಷರ್ ಹೋಗಿದೆ. ಕುಕ್ಕರ್ ಮುಚ್ಚಳ ಎಲ್ಲ ತೆಗೆಯುವಾಗ ಹುಷಾರಾಗಿ ತೆಗೀರಿ. ನೋಡಿ, ಈ ಥರ ಆಗಿರುತ್ತೆ. ನೋಡಿ, ಇದಕ್ಕೆ ನೀವು ಉಪ್ಪಿನಕಾಯಿ ಆದರೂ ಮಾಡ್ಕೊಳ್ಬೋದು, ಚಟ್ನಿ ಆದರೂ ಮಾಡ್ಕೊಳ್ಬೋದು. ಇದು ಸ್ವಲ್ಪ ತಣ್ಣಗಾದರೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ. ತುಂಬ ಒಳ್ಳೆಯದು ಮೆಂತೆ ಗಂಜಿ, ತುಂಬ ಅಂದರೆ ತುಂಬ ಒಳ್ಳೆಯದು. ನಮ್ಮದು ಬಾರ್ಲಿ ಗಂಜಿನೂ ಆಗಿದೆ. ಅನ್ನು ಇದು ಇವಾಗ 9, 9:30ಗೆ ತಗೊಳ್ಳಿ, ತಿನ್ನಿ. ಇದು 11, 11:30ಗೆ ತಗೊಳ್ಳಿ ಬಾರ್ಲಿ ಗಂಜಿ. ನೋಡಿ, ಈ ಥರ ಆಗಿರುತ್ತೆ ಬಾರ್ಲಿ ಗಂಜಿ. ನೋಡಿ, ಹೀಗೆ ಬೇಕಾದರೆ ಉಪ್ಪು ಹಾಕ್ಕೊಳ್ಳಿ, ನಾನು ಉಪ್ಪು ಹಾಕ್ಕೊಳ್ಳಲ್ಲ. ಇದು ಬಾರ್ಲಿ ಗಂಜಿ ರೆಡಿ ಇದೆ. ಇದು ನವಣೆದ್ದು ಮೆಂತೆ ಗಂಜಿ. ಚೂರು ನೀರು ಜಾಸ್ತಿ ಆಯಿತು, ಪರವಾಗಿಲ್ಲ, ನಡೆಯುತ್ತೆ. ನೀರಿನ ಅಂಶ ಜಾಸ್ತಿ ತೊಗೊಂಡಷ್ಟು ನಾವು ಬೇಗ ಸಣ್ಣ ಆಗ್ತೀವಿ. ನೋಡಿ, ಬಿಸಿ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಮಂಡಿ ನೋವು, ಸೊಂಟ ನೋವು, ಎಲ್ಲದಕ್ಕೂ ತುಂಬ ಒಳ್ಳೆಯದು. ಅಷ್ಟು ಚೆನ್ನಾಗಿರುತ್ತೆ ನೋಡಿ.
ಒಂದು ಸರಿ ಮಾಡ್ತೀನಿ, ನೀವೇ ಹೇಳ್ತೀರ. ಆದರೆ ಸ್ವಲ್ಪ ಮೆಂತೆನ ಅಗಿಬೇಕಾದ್ರೆ ಸ್ವಲ್ಪ ಕಹಿ ಅನಿಸುತ್ತೆ. ಕಹಿ ತುಂಬ ಒಳ್ಳೆಯದು, ಮೆಂತೆ ಎಷ್ಟು ಒಳ್ಳೇದು ನಿಮಗೆ ಗೊತ್ತು. ಬಿಸಿ ಇದೆ. ಅಗದು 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 ತಿನ್ನಿ ನೋಡಿ. ಬೆಳಗ್ಗೆ ತಿಂಡಿಗಾದ್ರು ಮಾಡ್ಕೊಳ್ಳಿ, ಮಧ್ಯಾಹ್ನಕ್ಕಾದರೂ ಮಾಡ್ಕೊಳ್ಳಿ. ಇದು ವಾರದಲ್ಲಿ ಒಂದು 3 ದಿವಸ ತಿನ್ನಿ, ತುಂಬ ಒಳ್ಳೆಯದು. ಅವಾಗ ನಾನು ಇದು ತಿಂತೀನಿ. 11:30ಗೆ ಬಾರ್ಲಿ ಗಂಜಿ ಕುಡೀರಿ. ಮಧ್ಯಾಹ್ನಕ್ಕೆ ಮನೇಲಿ ಏನು ಸಾರು ಮಾಡಿರ್ತೀರೋ ಆ ಸಾರಿಗೆ ನೀವು ಒಂದು ಮುದ್ದೆ ಆದರೂ ಮಾಡ್ಕೊಳ್ಳಿ, ಒಂದು ಚಪಾತಿ ಆದರೂ ಮಾಡ್ಕೊಳ್ಳಿ, ಇಲ್ವಾ ಒಂದಿಷ್ಟೇ ರೈಸ್ ಜಾಸ್ತಿ ತಿನ್ನಬೇಡಿ, ಒಂದಿಷ್ಟೇ ರೈಸ್ ತೊಗೊಂಡು ಒಂಚೂರು ಮುದ್ದೆ ಮಾಡ್ಕೊಳ್ಳಿ, ಇಲ್ವಾ ಒಂದು ರಾಗಿ ದೋಸೆ ಮಾಡ್ಕೊಳ್ಳಿ, ಓಟ್ಸ್ ದೋಸೆ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ. ನಂಗೆ ತುಂಬ ಅಂದರೆ ತುಂಬ ಕೆಲಸ ಇರುತ್ತೆ, ನನ್ನ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗ್ತಾ ಇಲ್ಲ ನನಗೆ. ಹಾಗಾಗಿ ಈಗ ಹೇಳ್ಬಿಡ್ತೀನಿ. ಎಲ್ಲರೂ ಅದು ಹೇಳ್ತಿದ್ದಾರೆ, ನೀವು ಹೇಳ್ಬಿಡಿ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತಿದ್ದಾರೆ. ಹಾಗಾಗಿ ನಾನು ಹೇಳ್ತೀನಿ. ಆಮೇಲೆ ಒಂದು ದಿನಕ್ಕೊಂದು ಹಣ್ಣು ತಿನ್ನಿ, ಆಯಿತಾ? ಮತ್ತು ಗ್ರೀನ್ ಟೀ ಕುಡೀರಿ, ಸಂಜೆ ಗ್ರೀನ್ ಟೀ ಕುಡೀರಿ. ಇವಾಗ ನಾನು ಕಾಬೂಲ್ ಕಡಲೆಕಾಳು ಬೇಯಿಸಿಟ್ಟಿದ್ದೀನಲ್ಲ, ಅದನ್ನು ನಾನು ಉಸ್ಲಿ ಮಾಡ್ಕೊಳ್ತೀನಿ. ಮಧ್ಯಾಹ್ನಕ್ಕಷ್ಟೇ ತೊಗೊಳ್ತೀನಿ ನಾನು. ಮತ್ತು ಸಂಜೆ ತರಕಾರಿ ತಿಂತೀನಿ, ತರಕಾರಿನ ಫ್ರೈ ಮಾಡ್ಕೊಂಡು ತಿಂತೀನಿ. ಆದರೆ ವೀಡಿಯೋ ಮಾಡ್ತೀನಿ, ಇಲ್ದಿದ್ರೆ ಇಲ್ಲ. ಇದ್ರದ್ದು ಉಸ್ಲಿ ಮಾಡ್ತೀನಿ ನಾನು, ಕಡಲೆಕಾಳು ಉಸ್ಲಿ ತೊಗೊಳ್ತೀನಿ ಮಧ್ಯಾಹ್ನ ಒಂದು ಬೌಲು, ನನಗಷ್ಟೇ ಸಾಕಾಗುತ್ತೆ. ಸಂಜೆ ತರಕಾರಿ ತೊಗೊಳ್ತೀನಿ, ಒಂದು ಲೋಟ ಗ್ರೀನ್ ಟೀ ತೊಗೊಳ್ತೀನಿ. ಏನೇ ಆದ್ರೂ 6 ಗಂಟೆ ಒಳಗಡೆ ಊಟ ಮುಗಿಸ್ಬಿಡಿ. ಸಣ್ಣ ಆಗೋದ್ರ ಜೊತೆಲಿ ಮುಖದಲ್ಲಿ ಗ್ಲೋ, ವರ್ಚಸ್ ಜಾಸ್ತಿ ಆಗುತ್ತೆ. ನಾನು ನೆಕ್ಸ್ಟ್ ಒಂದು ವೀಡಿಯೋ ತೋರಿಸ್ತೀನಿ. ಏನು ಎಷ್ಟು ನನಗೆ ಮುಖ ಕ್ಲಿಯರ್ ಆಗಿದೆ ಅಂದರೆ, ನಂದು ವೆಯ್ಟ್ ಲಾಸ್ ಪೌಡ್ರಿಂದನೂ ಇರ್ಬೋದು, ಅದರಲ್ಲಿ 12 ಐಟಮ್ ಹಾಕಿರ್ತೀನಿ, ಅದರಿಂದನೂ ಇರ್ಬೋದು. ಇಲ್ವ ನಾನು ಅದು ಎಣ್ಣೆ ಹಚ್ಕೊಳ್ತಾ ಇದ್ದೀನಿ, ನಂದು ಫೇಸ್ ಗ್ಲೋಯಿಂಗ್ ಆಯಿಲ್, ಅದರಿಂದನೂ ಇರ್ಬೋದು. ಇಲ್ವ ನಾನು <laughs> ಕಡಲೆ ಹಿಟ್ಟು ಉಪಯೋಗಿಸ್ತೀನಿ. ದಿನಕ್ಕೆ 2 ಟೈಮ್ ಮುಖ ತೊಳಿಬೇಕಾದ್ರೆ ಬೆಳಗ್ಗೆ ಒಂದು ಸರಿ ತೊಳೆಯೋದು, ರಾತ್ರಿ ಒಂದು ಸರಿ ತೊಳೆಯೋದು ಅಷ್ಟೇ. ನಾನು ಅದನ್ನು ಉಪಯೋಗಿಸ್ತಾ ಇದ್ದೀನಿ. ಕಡಲೆ ಹಿಟ್ಟು ಉಪಯೋಗಿಸೋದ್ರಿಂದನೂ ಇರ್ಬೋದು, ಇದೆಲ್ಲ ಊಟ ಡಯೆಟ್ ಮಾಡ್ತಿರೋದ್ರಿಂದನೂ ಇರ್ಬೋದು. ಎಲ್ಲ ಸೇರಿ ನಂಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಆರೋಗ್ಯವಾಗಿದ್ದೀನಿ. ತುಂಬ ನನಗೆ ಇಲ್ಲಿ ಇದ್ದಿದ್ದ ಕಲೆ ಎಲ್ಲ ಸ್ವಲ್ಪ ಹೋಗಿದೆ, ಆರಾಮಾಗಿದ್ದೀನಿ. ಮೈ ಎಷ್ಟು ಹಗುರ ಅನಿಸುತ್ತೆ ಅಂದರೆ, ಈ ಬಟ್ಟೆ ಎಲ್ಲ ನಾನು ತೆಗೆದಿಟ್ಬಿಟ್ಟಿದ್ದೆ, ತೋರಿಸ್ತೀನಿ. ಈ ಬಟ್ಟೆ ಎಲ್ಲ ನನಗೆ ಆಗ್ತಾ ಇರಲಿಲ್ಲ, ಅಷ್ಟು ಟೈಟ್ ಆಗ್ತಾಯಿತ್ತು. ಈಗ ನೋಡಿ, ಎಷ್ಟು ಲೂಸ್ ಆಗ್ತಿದೆ ಅಂದರೆ, ಇದೆಲ್ಲ ಹಾಕ್ಕೊಳ್ತಾನೆ ಇರಲಿಲ್ಲ ನಾನು. ನೀವು ಗಮನಿಸಿ, ನಂದು ಈ ಡ್ರೆಸ್ದು ಒಂದು ಎಲ್ಲೋ ಒಂದು ಹಳೇದು ವೀಡಿಯೋ ಇರ್ಬೋದು, ಹಿಂಗೆ ಕೈ ಹಿಂಗೆ ಹಾಕ್ಕೊಳಕ್ಕೆ ಆಗ್ತಾ ಇರಲಿಲ್ಲ ನನಗೆ, ಅಷ್ಟು ಇತ್ತು. ಈಗ ಲೂಸ್ ಲೂಸ್ ಲೂಸು ಇದೆ, ಇಲ್ಲಂತೂ ತುಂಬ ಲೂಸ್ ಆಗಿದೆ. ನಾನು ಹೇಳಿದ್ನಲ್ಲ, ನಂಗೆ ತೋಳು ಅಷ್ಟು ಕಡಿಮೆ ಆಗಲ್ಲ, ತೋಳು ಓಕೆ ಓಕೆ ಅಷ್ಟು ಕಡಿಮೆ ಆಗಲ್ಲ. ಇದು ನೋಡಿ, ತೋರಿಸ್ತೀನಿ ನೋಡಿ. ಬಾಡಿ ನನಗೆ ಫುಲ್ಲು ಕಡಿಮೆ ಆಗಿದೆ ನೋಡಿ, ಎಷ್ಟು ಕಡಿಮೆ ಆಗಿದೆ ಗೊತ್ತಾ? ಇಲ್ಲಿ ನೋಡಿ, ಗೊತ್ತಾಗತ್ತೆ ಅಂದ್ಕೊತೀನಿ. ನನಗೆ ನಮ್ಮನೆ ಚಿಕ್ಕದಲ್ಲ, ವೀಡಿಯೋ ಸ್ಟ್ಯಾಂಡ್ ಇಡೋಕ್ಕೆ ಕಷ್ಟ ನೋಡಿ. ತುಂಬ ಸಣ್ಣ ಆಗಿದ್ದೀನಿ, ಅದಕ್ಕೆ ಇನ್ನು ಮಾಡೋದು ಬೇಡ ಅಂತ ಅಂದ್ಕೊಳ್ತಾ ಇದ್ದೀನಿ ನೋಡಿ. ಎಲ್ ಸೈಜ್ ಇದು, ಎಲ್ ಸೈಜೇ ನನಗೆ ಲೂಸ್ ಆಗ್ತಾ ಇದೆ ಇವಾಗ. XL ತೊಗೊಳ್ಳಿ, XXL ಇದ್ದೆ, ಆಮೇಲೆ XLಗೆ ಬಂದೆ, ಈಗ ಎಲ್ ಆಗ್ತಿದೆ. ಅದಕ್ಕೆ ನಾನು ಮಾಡೋದು ಬೇಡ ಅಂದ್ಕೊಂಡಿದ್ದೀನಿ. ಈ ಥರ ಒಂದು ಹೇಳ್ಬಿಡ್ತೀನಿ ಬೆಳಗ್ಗೆ ಹೊತ್ತು, ಅದನ್ನು ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ಆಯಿತಾ? ಈಗ ಗಂಜಿ ತೊಗೊಳ್ತೀನಿ ನಾನು. ವೆಯ್ಟ್ ಲಾಸ್ ಪೌಡ್ರ್ ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ ನೋಡಿ, ವಾಟ್ಸಪ್ ಮಾಡಿ. ಕಾಲ್ ಬರಲ್ಲ, ಅದಕ್ಕೆ ಕಾಲ್ ಬರಲ್ಲ, ಬರೀ ವಾಟ್ಸಪ್ ಮಾಡಿ. ನಾನು ಇವಾಗ ಗಂಜಿ ತೊಗೊಳ್ತೀನಿ.